JEEth media network ಎಂದೆಂದಿಗೂ ನಿಮ್ಮೊಂದಿಗೆ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆ. ವೀಕ್ಷಕರೇ, ಸತತ ಎಂಟು ವರ್ಷಗಳಿಂದ ನಾನು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ನಿಮ್ಮ ನೆಚ್ಚಿನ jeeth media network ವಾಹಿನಿಯಲ್ಲಿ ಮನೆಯಲ್ಲೇ ಮಾಡುವಂತಹ ಸರಳ ಸುಲಭ ರೆಮಿಡಿಗಳನ್ನು ಕೊಡ್ತಾ ಇದ್ದೀನಿ, ಅದು ಉಚಿತವಾಗಿ. ಈ ನಮ್ಮ ರೆಮಿಡಿಯನ್ನು ಮಾಡಿಕೊಂಡು ಕರ್ನಾಟಕ, ಭಾರತ ಹಾಗೂ ವಿಶ್ವದಾದ್ಯಂತ ಸುಮಾರು ಜನ ಜೀವನದಲ್ಲಿ ಬೆಳಕನ್ನು ಕಂಡಿದ್ದಾರೆ. ಅಂತಹ ಬೆಳಕನ್ನ ಕಂಡಂತಹ ವೀಕ್ಷಕರ ಮನೆಗೆ ನಾನು ಭೇಟಿ ಕೊಡುವಂತಹ ಕಾರ್ಯಕ್ರಮ ಆರಂಭ ಮಾಡಿದ್ದೀನಿ. ವೀಕ್ಷಕರೇ, ನಮ್ಮ ರೆಮಿಡಿಯನ್ನ ಮಾಡೋದಕ್ಕಿಂತ ಮುಂಚೆ ಅವರ ಜೀವನದಲ್ಲಿ ಯಾವ ರೀತಿ ಸಂಕಷ್ಟ ಇತ್ತು, ತುಂಬ ಅಂದರೆ ತುಂಬ ಕಷ್ಟ ಅಂದರೆ ಕಷ್ಟ, ಅಷ್ಟು ಒಂದು ಅಂಧಕಾರದಲ್ಲಿ ಅವರ ಜೀವನ ಸಿಕ್ಕಾಕೊಂಡ್ಬಿಟ್ಟಿತ್ತು. ನಮ್ಮ ಜೀತ್ ಮೀಡಿಯಾದ ನನ್ನ ಒಂದು ರೆಮಿಡಿಯನ್ನ ಮಾಡಿದ ಮೇಲೆ ಅವರ ಜೀವನದಲ್ಲಿ ಅದೆಂತಹ ಬೆಳಕಾಗಿದೆ, ಅದೆಷ್ಟು ಸಂತೋಷ ಬಂದಿದೆ. ನಾನೇ ಖುದ್ದಾಗಿ ಆ ವೀಕ್ಷಕರ ಮನೆಗೆ ಬಂದಿದ್ದೀನಿ, ನಿಮ್ಮ ಕಣ್ಣು ಮುಂದೆನೆ ತೋರಿಸ್ತೀನಿ. ಅಷ್ಟೇ ಅಲ್ಲ, ಅವರಿಗೆ ಒಂದು ವಸ್ತುವನ್ನು ಕೂಡ ಕೊಟ್ಟಿದ್ದೆ ಮನೆಯಲ್ಲಿಡೋದಕ್ಕೆ, ಅದನ್ನೂ ಕೂಡ ಖುದ್ದಾಗಿ ತೋರಿಸ್ತೀನಿ. ತಡ ಯಾಕೆ, ಬನ್ನಿ ನೋಡ್ಕೊಂಬರೋಣ. ನಮಸ್ಕಾರ,
ನಮಸ್ತೆ ಗುರುಜಿ.
ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿ ಬನ್ನಿ ಗುರುಜಿ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಾಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆ. ವೀಕ್ಷಕರೇ, ನಾನಾಗಲೇ ಹೇಳ್ತಾ ಇದ್ದೆ, ಒಬ್ಬ ಅತ್ಯಂತ ನಿರ್ಮಲ ಹೃದಯದ ಭಕ್ತಿ ವಿಶ್ವಾಸ ಶ್ರದ್ಧೆಗಳಿಂದ ನಮ್ಮ jeeth media network ವಾಹಿನಿಯ ದಾರಿದೀಪ ಕಾರ್ಯಕ್ರಮದ ರೆಮಿಡಿಗಳನ್ನು ಮಾಡಿಕೊಂಡು ಅತ್ಯಂತ ಕಷ್ಟದ ದಿನಗಳಿಂದ ಆ ಕಷ್ಟಗಳನ್ನ ಮೆಟ್ಟಿ ತುಳಿದು ಮೇಲಕ್ಕೆ ಬಂದು ಜೀವನದಲ್ಲಿ ಯಶಸ್ಸನ್ನ ಕಂಡಂತಹ ವೀಕ್ಷಕರೊಬ್ಬರ ಮನೆಗೆ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ ಅಲ್ವಾ? ಈಗ ಆ ವೀಕ್ಷಕರ ಮನೆಗೆ ನಾನು ಬಂದಿದ್ದೀನಿ. ಅತ್ಯಂತ ಒಂದು ನಿಷ್ಕಲ್ಮಶ ಹೃದಯದ ವೀಕ್ಷಕರಾದಂತಹ ಶ್ರೀ ಸುಶೀಲ್ ಮೊಕಾಶಿ ಅವರ ನಮ್ಮ ಭಕ್ತರವರು ಅವ್ರ ಮನೆಯಲ್ಲಿದ್ದೀವಿ. ಬನ್ನಿ, ನಾನು ಹೇಳೋದಕ್ಕಿಂತ ಅವ್ರ ಮಾತಲ್ಲೇ ಅವರಿಗಾದಂತಹ ಅನುಭವವನ್ನ ಕೇಳ್ಕೊಂಡು ಬರೋಣ. ನಮಸ್ಕಾರ.
ನಮಸ್ತೆ ಗುರೂಜಿ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ತೆ ಗುರುಜಿ.
ಈಗ ನೀವು ನಮ್ಮ ವಾಹಿನಿಯನ್ನ ನೋಡೋದಕ್ಕಿಂತ ಜೀವನದಲ್ಲಿ ಯಾವ ರೀತಿ ಸಂಕಷ್ಟ ಇತ್ತು, ಈಗ ಹೇಗಿದೆ ಅನ್ನೋದನ್ನ ನಾನು ಹೇಳೋದಕ್ಕಿಂತ ನಿಮ್ಮ ಬಾಯಲ್ಲಿ ಹೇಳಿದ್ರೆ ಅದು ಚಂದ ಅನ್ಸುತ್ತೆ ವೀಕ್ಷಕರಿಗೆ. ದಯಮಾಡಿ ಶೇರ್ ಮಾಡಿ.
ನಾನು ಒಂದು ಒಳ್ಳೆ ಹುದ್ದೆಯಲ್ಲಿದ್ದೆ, ಅತ್ಯುನ್ನತ ಸ್ಥಾನ, ದುಡ್ಡು ಹೇರಳವಾಗಿ ಬರ್ತಾಯಿತ್ತು. ಅಷ್ಟೇ ಅಲ್ಲ, ಮರ್ಯಾದೆ, ನನ್ನ ಫಾಲೋವರ್ಸು ಎಷ್ಟು ಜನ ಎಷ್ಟು ನನ್ನನ್ನು ಪ್ರೀತಿ ಮಾಡ್ತಾಯಿದ್ರು ಅಂತಂದರೆ ಅದು ಎಣ್ಸೋಕ್ಕೆ ಆಗಲ್ಲ, ಆ ಥರ ಇತ್ತು. ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತಾ ಇದ್ದೆ, ನನ್ನ ಹೆಂಡ್ತಿನ ಚೆನ್ನಾಗಿ ನೋಡ್ಕೋತಾ ಇದ್ದೆ. ಅಂದರೆ ಉತ್ತುಂಗ, ಅತ್ಯುನ್ನತ ಸ್ಥಾನ, ಎಲ್ಲ ಮರ್ಯಾದೆ, ಎಲ್ಲ ದುಡ್ಡು ಕಾಸು ಎಲ್ಲ ಇತ್ತು. ಅದು ಯಾರು ಕೆಟ್ಟ ದೃಷ್ಟಿ ಬಿತ್ತೋ ಅಥವಾ ಅದು ಯಾರ ಶಾಪನೋ, ಅದು ನನ್ನನ್ನು ಕುಗ್ಗಿಸ್ಬಿಡ್ತು. ಆ ಟೈಮಲ್ಲಿ ಇವರು ತುಂಬ ಸಪೋರ್ಟ್ ಮಾಡಿದ್ರು. ಯಾಕೆಂದರೆ ನಮಗಿದ್ದಿದ್ದ ಲೆವೆಲ್ಲೇ ಬೇರೆ, ಅದು ಎಲ್ಲ ಕಳ್ಕೊಂಡು ನಾವು ಕೆಳಮಟ್ಟಕ್ಕೆ ಬಂದಾಗ ನಮ್ಮ ಸಂಬಂಧಿಕರಾಯಿತು, ಸ್ನೇಹಿತರು ಎಲ್ಲ ನಮ್ಮನ್ನು ನೋಡೋ ಇದೇ ಬೇರೆ ಇತ್ತು. ಆಗ ಇವ್ರಿಗೆ ಯಾರಿಗೂ ಹೇಳಿದೆ ಈ ಅಂದ್ಕೊಂಡೆ, ಬಟ್ ಸಂಸಾರ ಬಿಟ್ಟು ಹೋಗೋಕ್ಕಾಗಲ್ಲ. ಕುಗ್ಗೋಗಿದ್ದೆ ಕುಗ್ಗೋಗಿದ್ದೆ ಗುರುಜಿ, ಪೂರ್ತಿ ಕುಗ್ಗೋಗಿದ್ದೆ. ಇಂಥ ಪರಿಸ್ಥಿತಿಲಿ ದೇವ್ರ ಥರ ದೇವ್ರ ಥರ ನನ್ನ ಹೆಂಡತಿ ಒಂದು ವಾಹಿನಿನ ತೋರಿಸಿದ್ಲು. ಅದು ನಿಮ್ಮ ವಾಹಿನಿ ಜೀತ್ ಮೀಡಿಯಾ. ವಿಡಿಯೋ ನೋಡ್ತಾ ನೋಡ್ತಾ, ರೀ ಇದನ್ನ ಇದನ್ನು ಯಾಕ್ರಿ ನೋಡೋರ್ದು ಅಂತಂದ್ಲು.
ಹ್ಮ್ ಹ್ಮ್
ಅಂದ ನಾನು, ಹೌದಾ, ಏನೇ ಅಯ್ಯೋ ಎಲ್ಲ ಮಾಡಿಬಿಟ್ಟಿದ್ವಿ ಬಿಡು, ಅದು ಏನು ಅದು ಒಂದು ಹಿಂಗೆ ಹೇಳ್ತಾರೆ, ಬಿಟ್ಬಿಡು, ಬೇಡ ಅವೆಲ್ಲ ಬೇಡ, ನಮಗೆ ದೇವರಿಲ್ಲ ನಮ್ಮ ಪಾಲಿಗೆ ಅನ್ನೋ ಥರ ತುಂಬಾ ನೋವು, ದುಃಖ.
ಹ್ಮ್
ಯಾಕೆಂದರೆ ಮಕ್ಕಳನ್ನ ಆ ಲೆವೆಲಲ್ಲಿ ಬೆಳೆಸಿದ್ದೆ. ಆ ಮಕ್ಕಳನ್ನ, ನನ್ನ ಹೆಂಡ್ತಿನ ಆ ಲೆವೆಲ್ ಬೆಳೆಸಿದಾಗ ಜನನೂ ಅದೇ ರೀತಿ ನೋಡ್ತಾ ಇದ್ದವರು ಕುಗ್ಗಿ ಹೋದಾಗ, ಹೇ ಇವನ್ನೆಲ್ಲ ಕಳ್ಕೊಂಡ, ಮುಗೀತು ಇವನು, ಹೋಯ್ತು ಇವನು, ಇವನ ಜೀವನ ಅಷ್ಟೇ.
ಇನ್ನು ನಮ್ಮ ಕಷ್ಟದ ಸಲಾಗೆ ಬಂದಂಗಾಯಿತು ಅದು.
ಆಗ
ಎಲ್ಲ ರೆಮಿಡಿ ಸಹಿತ ನೀವು ಹೇಳ್ತಾ ಇದ್ರಿ, ಅದರಲ್ಲಿ ನಾವೇ ಅನುಭವಿಸ್ದಂಗೆ ಆಯ್ತು ಅದು ವಾಹಿನಿ ನೋಡಿ ನಿಮ್ಮದು.
ಹ್ಮ್
ನಮ್ದು ಕಷ್ಟನೇ ನಡೀತಾ ಇದೆ, ಅದ್ರ ಬಗ್ಗೆನೇ ನೀವು ಸೊಲ್ಯೂಷನ್ ಹೇಳ್ತಾ ಇದ್ದೀರಾ, ಮನೆಯಲ್ಲಿ ಈಸಿಯಾಗಿ ಮಾಡ್ಬೋದಲ್ವಾ ಇದು ಅಂತ ಅನ್ನಿಸ್ತು ನಮಗೆ.
ಹಾಂ
ಅದಕ್ಕೆ ನಮ್ಮ ಯಜಮಾನ್ರಿಗೆ ಹೇಳಿದೆ ನಾನು, ಈ ಥರ ನಾವು ಮಾಡ್ಬೋದಲ್ವಾ ಅಂತ.
ಆಗ ನೋಡೋಕೆ ಶುರು ಮಾಡಿದ್ವಿ. ಶುರು ಮಾಡಿದಾಗ ನಮಗೆ ಒಂದೊಂದು ಕಷ್ಟಗಳು ಯಾವ ರೀತಿ ಇತ್ತು, ಅದಕ್ಕೆಲ್ಲ ರೆಮಿಡಿಗಳು ನಿಮ್ಮ ಚಾನಲಲ್ಲಿ, ವೀಡಿಯೋಲ್ಲಿ ಇದೆ, ನಿಮ್ಮ ವಾಹಿನಿಯಲ್ಲಿ ಎಲ್ಲ ಇದೆ. ನಾನು ನೋಡ್ತಾ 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 ಸ್ಲೋ ಆಗಿ ಹಾಗೇ ಡೆವಲಪ್ ಆಗ್ತಾ ಬಂತು ನಮ್ಮ ಜೀವನ. ಮತ್ತೆ ಪೂರ್ತಿ ಹೋಗಿರೋ ಜೀವನ ಒಂದು ರಹದಾರಿಗೆ ಬಂತು ಅಂತಾರಲ್ಲ, ಆ ಆ ಥರ ಒಂದೇ ಲೆವೆಲ್ಗೆ ಬಂತು. ಈಗ ಗೆದ್ದು ಮಕ್ಕಳಿಗೆ, ನಮಗೆ, ಎಲ್ಲರಿಗೂ ಸಮಾಜದಲ್ಲಿ ಒಂದು ಮರ್ಯಾದೆ, ಸಂಬಂಧಿಕರಲ್ಲಿ ಮರ್ಯಾದೆ, ಸ್ನೇಹಿತರಲ್ಲಿ ಮರ್ಯಾದೆ, ಈ ಎಲ್ಲೇ ಹೋದರೂ ಮತ್ತೆ ಕಳ್ಕೊಂಡಿರೋದನ್ನ ಮತ್ತೆ ಪಡೆದ್ವಿ. ಅದಕ್ಕೆ ಮೂಲ ಕಾರಣ ನಿಮ್ಮ jeeth media network. ಇದರಿಂದ ನಾವು ಪಡೆದಿದ್ದನ್ನು ಹೇಳ್ಕೊಳ್ಳೇಬೇಕು, ಆಗಲೇ ಅದು ನಮ್ಮ ಜೀವನ ಸಾರ್ಥಕ ಆಗುತ್ತೆ. ನಿಮಗೆ ನನ್ನ ನನ್ನ ಅನುಭವಗಳನ್ನ ಹಂಚ್ಕೋಬೇಕು ಗುರುಜಿ, ನಮ್ಮ ಮನೆಗೆ ಬನ್ನಿ ಅಂತ ನಿಮಗೆ ಫೋನ್ ಮಾಡಿ ಕರೆದಾಗ ನೀವು ಪಾಪ ದೊಡ್ಡ ಮನ್ಸು ಮಾಡಿ ಬಂದ್ರಿ. ಅದಕ್ಕೆ ನಾವು ಎಷ್ಟು ಚಿರುಣಿ ಆದ್ರೂ ಕಮ್ಮಿನೇ ಅನಿಸುತ್ತೆ ಗುರುಜಿ.
ತುಂಬ ತುಂಬ ಸಂತೋಷ ಆಯಿತು ನಿಮ್ಮ ಮಾತುಗಳನ್ನು ಕೇಳಿ. ಅಮ್ಮ, ನಿಮಗೆ ಆ ಒಂದು ಸಂಕಷ್ಟದ ದಿನಗಳಂತೇನಿತ್ತಲ್ಲ, ಯಾಕೆಂದರೆ ತುಂಬ ಸುಖ, ನೆಮ್ಮದಿ, ಸಮೃದ್ಧಿ, ಶಾಂತಿ, ಪ್ರಗತಿ, ಹಣಕಾಸು ಎಲ್ಲವನ್ನ ಕಂಡಿದ್ರಿ. ಆದರೆ ಇದ್ದಕ್ಕಿದ್ದ ಹಾಗೆ ಆ ಕಷ್ಟದ ಕಾರ್ಮೋಡಗಳು ಕವಿದಾಗ ಜೀವನ ಮಂಕಾಗತ್ತೆ, ದುಃಖ ಮಡಗಟ್ಟತ್ತೆ. ಆ ಒಂದು ಕಷ್ಟ, ನೋವು, ಹಿಂಸೆ ಇತ್ತಲ್ಲ, ಅದನ್ನ ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಜೊತೆಗೆ ಯಜಮಾನರ ಸಂಕಟ ನೋಡ್ಲಿಕ್ಕಾಗಲ್ಲ, ಮಕ್ಕಳ ಒಂದು ನೋವು ನೋಡ್ಲಿಕ್ಕಾಗಲ್ಲ, ನಿಮ್ಮ ಒಂದು ಪರ್ಸನಲ್ ಲೈಫು, ಆ ಎಲ್ಲ ಕಷ್ಟಗಳನ್ನ ಹೇಗೆ ಎದುರಿಸಿದ್ರಿ, ಹೇಗೆ ಫೀಲ್ ಮಾಡಿದ್ರಿ ಅನ್ನೋದನ್ನ ನಿಮ್ಮ ಮಾತಿನಲ್ಲೇ ಹೇಳೋದಾದ್ರೆ ಹೇಗೆ ಹೇಳ್ತೀರಿ?
ಹಳೇದೆಲ್ಲ ಯೋಚನೆ ಮಾಡಬಾರ್ದು ಆ್ಯಕ್ಚುಲಿ, ಬಟ್ ಅದು ಆ ಕಷ್ಟದಿಂದ ನಾವು ಹೊರಗೆ ಬಂದಿದ್ದೀವಲ್ವ, ಆ ತಾಯಿ ಕೃಪೆ ಅದು.
ಹ್ಮ್
ಆ ಟೈಮಲ್ಲಿ ಗುರುಜಿ ಎಲ್ಲಾದರೂ ಮದುವೆ ಮುಂಜ್ವಿಗೆ ಹೋಗಬೇಕು ಮಾಡಬೇಕು ಅಂದ್ರೆ ಆ ಕಷ್ಟ ಒಬ್ರು ಹೆಂಗಸಿಗೆ ಗೊತ್ತದು. ಬಟ್ ಅದು ನಾನು ಎಲ್ಲ ಕಷ್ಟ ನಮ್ಮ ಯಜಮಾನ್ರ ಮುಂದೆ ಹೇಳಿದರು ಮಾಡಿದ್ರು ಅವರು ಎಲ್ಲ ನೆನ್ಕೋತಾರೇನೋ, ಮತ್ತೆಲ್ಲ ನಾವು ಬಿಟ್ಟು ಬಿಟ್ಟರೆ ಎಲ್ಲ ರಿಲೇಷನ್ ದೂರ ಆಗತ್ತೆ ಅಂತ ಆ ನೋವು ಹಾಗೇ ಒಳಗಡೆ ಇಟ್ಬಿಟ್ಟು ಪರವಾಗಿಲ್ಲ ನಾವು ಹೋಗೋಣ, ಯಾಕಂದರೆ ಕಷ್ಟ ಇದ್ರೂ ಜನಕ್ಕೆಲ್ಲ ದೂರ ಮಾಡಬಾರ್ದು, ನಮ್ಮ ರಿಲೇಷನ್ ನಮಗೆ ಬೇಕೇ ಬೇಕು ಆವಾಗ. ಸೊ ಹಾಗೆ ನಾವು ಎಲ್ಲ ಮರೆತುಬಿಟ್ಟು
ಆ ಸಮಯದಲ್ಲಿ ಗುರುಜಿ ಅದು ಪಾಪ ಇವಳು ಒಡವೆನೆಲ್ಲ ತೊಗೊಂಡೋಗಿ ನಾನು ಬ್ಯಾಂಕಲ್ಲಿ ಇಟ್ಬಿಟ್ಟಿದ್ದೀನಿ.
ಹ್ಮ್
ನಮ್ಮ ರಿಲೇಷನ್ ಯಾವುದಾದ್ರೂ ಫಂಕ್ಷನ್ಗಳು ನಡೆದಾಗ ಎಲ್ಲ ಹೆಂಗಸರು ಕತ್ತು ತುಂಬ ಗೋಲ್ಡು, ಕೈ ತುಂಬ ಗೋಲ್ಡ್ ಎಲ್ಲ ಹಾಕ್ಕೊಂಡು ಬರ್ತಿದ್ರು, ಕಾಮನ್ ಹಾಕ್ಕೊಂಡು ಬರ್ತಾರೆ.
ಹ್ಮ್
ಇವಳು ಎಲ್ಲ ನಾನು ಇಟ್ಟಿದ್ದೆ, ಬಟ್ ಅವಳು ನಂಗೆ ತೋರಿಸ್ಕೊಡ್ತಿರ್ಲಿಲ್ಲ. ನನಗೆ ಆ ಜ್ಞಾಪಕನೇ ಬರಬಾರ್ದು ಆ ರೀತಿ ತಾನೇ ಬೇರೆ ಥರ ರೆಡಿಯಾಗಿ, ಅಂದರೆ ಮಾಡರ್ನ್ ಥರ ರೆಡಿಯಾಗಿ ಗೋಲ್ಡೇ ಹಾಕಬಾರ್ದು ಆ ಥರ ಡ್ರೆಸ್ ಎಲ್ಲ ಮಾಡಿಕೊಂಡು, ನನಗೆ ಗೋಲ್ಡ್ ಹಾಕಬೇಕು ಅನ್ನೋದೇ ಮರ್ತು ಹೋಗ್ತಿತ್ತು. ಆಮೇಲೆ ಬೇರೆ ಜನಗಳಿಗೂ ಹೌದು ಈ ಡ್ರೆಸ್ಸಿಗೆ ಗೋಲ್ಡ್ ಸೂಟ್ ಆಗಲ್ಲ ಅನ್ನೋರ ಥರ ಬೇರೆ ಥರನೇ ರೆಡಿಯಾಗಿ ನನ್ನ ಮರ್ಯಾದೆನ ಆ ರೀತಿ ಕಾಪಾಡಿದ್ಲು.
ಹ್ಮ್
ಅದು ನಿಜವಾಗ್ಲೂ ಅದು ದೇವತೆನೇ ಅಂತ ಹೇಳಬೇಕು.
ಹ್ಮ್ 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 ನೀವು ಒಂದ್ಸಲ ದೂರವಾಣಿಯಲ್ಲಿ ನನ್ನ ಸಂಪರ್ಕ ಮಾಡಿದ್ರಿ, ಕಷ್ಟಗಳನ್ನು ಹೇಳ್ಕೊಂಡಿದ್ರಿ. ಆಗ ನಾನು ರೆಮಿಡಿ ಕೊಟ್ಟಿದ್ದೆ. ಅದು ಅಲ್ಲದೇನೆ ಮುಖ್ಯವಾಗಿ sri chakra ಯಂತ್ರವನ್ನ ನಿಮಗೆ ನಾನು ಕಳಿಸ್ಕೊಟ್ಟಿದ್ದೆ. ಆ ಕಷ್ಟವನ್ನ ಮೆಟ್ಟಿ ತುಳಿದು ಆ ಜಯ ಸಾಧಿಸುವಲ್ಲಿ sri chakra ಮಾಡಿದಂತಹ ಒಂದು ಚಮತ್ಕಾರ ಇದೆಯಲ್ಲ, ಅದರ ಬಗ್ಗೆ ನಮ್ಮ ವೀಕ್ಷಕ ಬಂಧುಗಳಿಗೆ ಹೇಳೋದಾದ್ರೆ.
ಅದು ಅದ್ಭುತ ಅದ್ಭುತ, ಅತ್ಯದ್ಭುತ. ನೀವು ನಮಗೆ ಕೊಟ್ಟಲ್ಲ ಒಂದು ದೇವರು, ಅದು ಸಾಕ್ಷಾತ್ ದೇವರೇ sri chakra. ಆ sri chakra ಇದೆಯಲ್ಲ, ಅದು ನಿಜವಾಗ್ಲೂ ನಮ್ಮ ಪಾಲಿಗೆ ದೇವರೇ ದೇವರೇ.
ತಾಯಿ ಕೃಪೆ ಅದು.
ಯಾಕೆಂದರೆ ಅದು ತಂದು ನೀವು ಹೇಳಿದಾಗ ನಾವು ಅದನ್ನು ಪೂಜೆ ಮಾಡಿದ್ವಲ್ಲ, ಆ ಪೂಜೆ ಮಾಡಿದಾಗಿಂದ ಆ ನಮ್ಮ ಗೆಲುವು ಬೇರೆ ಥರನೇ ಇದೆ. ಆ ಗೆಲುವು ಸಮಾಜದಲ್ಲಿ ಎಲ್ಲರೂ ನಮಗೆ ಒಂಥರ ಮರ್ಯಾದೆ ಕೊಡೋದು. ನಾ ನೀವು ಹೇಳಿದ್ರಿ ಆ ಮಧ್ಯ ಆ ಬಿಂದು ಇದೆಯಲ್ಲ, ಆ ಬಿಂದುನ ನೋಡ್ಕೊಂಡು ಕೇಳ್ಕೊಳ್ಳಿ ಅಂತ. ದಿನ ಒಂದು ಮಧ್ಯಭಾಗದಲ್ಲಿ ಒಂದು ಬಿಂದು, ಅದು ನಾವು ಪೂಜೆ ಮಾಡಿ ನಮಸ್ಕಾರ ಮಾಡ್ತಾ ಕೂತ್ಕೊಂಡ್ರೆ ನಾವು ಮೈ ಮರ್ತು ಬಿಡ್ತೀವಿ.
ಮಧ್ಯಭಾಗದಲ್ಲಿ ಬಿಂದು. ಹ್ಮ್
ಅಂದರೆ ನಮ್ಮನ್ನು ಆ ಭಕ್ತಿ ಇದಕ್ಕೆ ಕರ್ಕೊಂಡು ಹೋಗ್ಬಿಡುತ್ತೆ. ಆ ಅದರಿಂದ ನಮ್ಮ ಜೀವನ ತುಂಬ ಚೆನ್ನಾಗಾಗ್ತಾಯಿದೆ. ನನ್ನ ಮಗನಿಗೆ ಒಳ್ಳೆ ಕಡೆ ಕೆಲಸ ಸಿಕ್ತು.
ಬಹಳ ಸಂತೋಷ.
ಅಷ್ಟೇ ಅಲ್ಲ, ಇವ್ರಿಗೂ ಕೆಲಸ ಸಿಕ್ತು. ನನಗೆ ನನ್ನ ಬಿಸ್ನೆಸ್ಸು, ನನ್ನ ವೃತ್ತಿ ತುಂಬಾ ಡೆವಲಪ್ ಆಗ್ತಾ ಹೋಯಿತು. ಎಲ್ಲ ಕಡೆಗೂ ಮರ್ಯಾದೆ ಸಿಗ್ತಾ ಹೋಯಿತು. ನನ್ನ ಬೇ ಹೆಣ್ಮಕ್ಳು ಒಳ್ಳೆ ರ್ಯಾಂಕಿಂಗಲ್ಲಿ ಇದು ಬರ್ತಾಯಿದ್ದಾರೆ, ಓದೋದ್ರಲ್ಲಿ ಒಳ್ಳೆ ರ್ಯಾಂಕಿಂಗ್ ಬರ್ತಾಯಿದ್ದಾರೆ. ಅಷ್ಟು ಫಾಸ್ಟ್ ಡೆವಲಪ್ಮೆಂಟು. ಆ ತಾಯಿ, ಅದರಲ್ಲಿ ಪರಾಶಕ್ತಿ ದೇವಿ, ದೇವಿನೇ ಸಾಕ್ಷಾತ್ ಅದರಲ್ಲಿ ನೆಲೆಸಿದಾಳೆ ಅಂತ ಹೇಳ್ಬಿಟ್ಟು ನೀವು ಕೊಟ್ಟಾಗ ನಾವು ಅದನ್ನು ಭಕ್ತಿಯಿಂದ ಭಕ್ತಿಯಿಂದ ನಾವು ಪೂಜಿಸಿದ್ವಿ. ಈಗ ಸಮಾಜದಲ್ಲಿ ನಾನೊಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಮುಂಚೆ ಹೇಗಿದ್ನೋ ಅದೇ ಅದೇ ಲೆವೆಲ್ಗೆ, ಅದೇ ಸ್ಟೇಜ್ಗೆ ಬಂದು ನಿಂತಿದ್ದೀನಿ.
ಅಮ್ಮ, ಈಗ ಹೇಗಿದ್ದೀರಿ ಜೀವನದಲ್ಲಿ? ಹೇಗೆ ಅದರದ್ದು ಖುಷಿ ಹಂಚ್ಕೊಳ್ಳೋದು?
ತುಂಬ ತುಂಬ ಸಂತೋಷವಾಗಿದ್ದೀವಿ ಇವಾಗ.
ಹ್ಮ್ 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 ಹ್ಮ್
ಆ ತಾಯಿಗೆ ನೀವು ಹೇಳ್ದಂಗೆ ಡೈಲಿ ಪೂಜೆ ಮಾಡಿ, ಇದು ಮಾಡಿ, ಶುಕ್ರವಾರ ಶುಕ್ರವಾರ ಮಂಗಳವಾರ ನಾವು ತುಪ್ಪ ದೀಪ ಹಚ್ಚಿ ಒಂದು ಸಿಹಿ ನೈವೇದ್ಯ ಮಾಡಿ ಮಾಡ್ತಾಯಿದ್ದೀವಿ ಗುರುಜಿ ಇವಾಗ.
ನೈವೇದ್ಯ ಮಾಡ್ತೀರಾ? ಹ್ಮ್. ಈ ಮಡಗಟ್ಟಿದ ನೋವಿನಿಂದ ಯಶಸ್ಸಿನ ಬೆಳಕಿಗೆ ಬಂದಿದ್ದೀರಲ್ಲ, ನಮ್ಮ ವೀಕ್ಷಕರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಅದ್ರ ಬಗ್ಗೆ?
ವೀಕ್ಷಕರೇ, ಆ ವೀಕ್ಷಕರೇ ಅನ್ನಬಾರ್ದು, ಯಾಕೆಂದರೆ ನೀವು ನನ್ನ ಬಂಧುಗಳಾಗೆ. ಯಾಕೆಂದರೆ ಮನುಷ್ಯ ಅಂದಮೇಲೆ ಕಷ್ಟ ಬಂದೇ ಬರುತ್ತೆ, ಸುಖ ಇದ್ದೇ ಇರುತ್ತೆ. ನೀವು ಎಷ್ಟೋ ಜನ ನಂತರನೇ ತುಂಬ ಅತ್ಯುನ್ನತ ಸ್ಥಾನದಲ್ಲಿದ್ದು ಅದು ಯಾರು ಕೆಟ್ಟ ದೃಷ್ಟಿಯಿಂದನೋ ಅಥವಾ ಏನೋ ಮಾಡಿರೋ ಒಂದು ಸಣ್ಣ ತಪ್ಪಿಂದನೋ ಪೂರ್ತಿ ಕೆಳಮಟ್ಟಕ್ಕೆ ಬಂದಿರಬಹುದು. ಸೊ ಪ್ರತಿಯೊಬ್ಬರು ಅಷ್ಟೇ ನಾನು ಹೇಳ್ತಾ ಇರೋದು, ಇದು ಪೂಜೆ ಮಾಡೋದ್ರಿಂದನೇ ಬರುತ್ತೆ ಅನ್ನೋದು ಕೆಲವ್ರು ಹೇಳ್ತಾರೆ. ಅದು ಹಾಗಲ್ಲ. ನೀವು ಭಕ್ತಿಯಿಂದ ನೀವು ಅದನ್ನು ನಂಬಿಕೆ ಇಟ್ಟು ನೀವು ಪೂಜೆ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ಅದು ಗೆಲುವು ಇದ್ದೇ ಇರುತ್ತೆ. ಇವ್ರ ಮೇಲೆ ನಂಬಿಕೆ ಇಟ್ಟು, ಇವ್ರು ಕೊಡೋ ಆ ವಸ್ತು ಮೇಲೆ ನಂಬಿಕೆ ಇಟ್ಟು ಅದನ್ನು ನಾವು ಪ್ರತಿದಿನ ಪೂಜೆ ಮಾಡಿದಾಗ ಅದು ನಮಗೆ ಫಲಿಸುತ್ತೆ. ಇಲ್ಲ ಅಂತಂದರೆ ಯಾವುದೂ ಫಲಿಸಲ್ಲ. ಆ ನಂಬಿಕೆ, ಆ ವಿಶ್ವಾಸ ಇಟ್ಟು ನಾವು ಪೂಜೆ ಮಾಡಿದಾಗ ಗೆಲುವು ಗ್ಯಾರಂಟಿ.
ಖಂಡಿತ ಖಂಡಿತ ತುಂಬ ಸಂತೋಷ ಆಯಿತು. ಇದೇ ರೀತಿ ಕಷ್ಟದಿಂದ ಒಂದು ಗೆಲುವು ಬೆಳಕಿನ ಕಡೆ ಬಂದಂಥ ವೀಕ್ಷಕರ ಮನೆಗೆ ಹೋಗುವಂಥ ಅಭಿಯಾನವನ್ನು ನಮ್ಮ ಜೀತ್ ಮೀಡಿಯಾದಲ್ಲಿ ನಾವು ಶುರು ಮಾಡಿದ್ದೀವಿ.
ಹಾಂ,
ನಾನು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಕರ್ನಾಟಕ, ಭಾರತದಾದ್ಯಂತ, ವಿದೇಶದ ಎಲ್ಲ ಕಡೆಗೆ ಸಂಚಾರ ಮಾಡಿ ಪ್ರತಿ ವೀಕ್ಷಕರ ಮನೆಗೆ ಹೋಗಿ ಆ ಕಷ್ಟದಿಂದ ಬೆಳಕಿಗೆ ಬಂದ್ರಲ್ಲ, ಗೆಲುವಿಗೆ ಬಂದ್ರಲ್ಲ, ಅದನ್ನು ಪ್ರಸಾರ ಮಾಡ್ತಾ ಹೋಗ್ತೀವಿ. ಮೊದಲನೆಯ ಸಂಚಿಕೆ ಅಭಿಯಾನ ನಿಮ್ಮ ಮನೆಯಿಂದನೇ ಆರಂಭ ಆಗಿದೆ. ಒಂದು ಗೆಲುವಿನ ಸಿಹಿಯನ್ನ ನಾವು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾ ಇದ್ದೀವಿ, ಬೆಳಕನ್ನು ಹಂಚುತ್ತಾ ಇದ್ದೀವಿ. ಇಷ್ಟೊತ್ತು ತಾವು ದಂಪತಿಗಳು ನಮ್ಮ ಜೊತೆಗೆ ಮಾತಾಡಿದ್ರಿ. ಕೋಟಿ ಕೋಟಿ ವಂದನೆಗಳೊಂದಿಗೆ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ತುಂಬಾ ಸಂತೋಷ, ನಮಸ್ಕಾರ.
ಧನ್ಯವಾದಗಳು, ಧನ್ಯವಾದಗಳು ಗುರುಜಿ.
ನಿಮಗೂ ಕೂಡ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಇದೇ ರೀತಿ ನೋವುಂಡಿದ್ದೀರಾ, ಚಿಂತೆ ಬೇಡ. ಸಾಕ್ಷಾತ್ ಅಮ್ಮನವರು ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣ ಆದಂಥ sri chakra yantra ಇದೆ. ದುಃಖ ಪಡಬೇಡಿ, ಕಣ್ಣೀರನ್ನ ಈಗಲೇ ಒರೆಸ್ಕೊಳ್ಳಿ. ಸಂತಸ ನೆಮ್ಮದಿಯನ್ನ ಮನೆಗೆ ಬರ್ಮಾಡ್ಕೊಳ್ಳೋದಕ್ಕೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕಾಣಿಸ್ತಾ ಇದೆ. ಅದಕ್ಕೆ ಗುರುಗಳು ತೋರಿಸಿದಂಥ sri chakra yantra ಬೇಕು ಅಂತ ಈಗಲೇ ಮೆಸೇಜ್ ಮಾಡಿ. ಕರೆ ಮಾಡೋದು ಬೇಡ, ಕರೆ ಸ್ವೀಕಾರ ಮಾಡೋದಿಲ್ಲ, ವಾಟ್ಸಪ್ಪಲ್ಲಿ ಆರ್ಡರ್ ತಗೋತಾರೆ. ಕೇವಲ ಮೂವತ್ತರಿಂದ ನಲವತ್ತು ದಿವಸದಲ್ಲಿ ನಾನೇ ಹೋಮಕ್ಕಿಟ್ಟು ಸಿದ್ಧೆ ಪೂಜೆ ಮಾಡಿ ನಿಮ್ಮ ಮನೆಗೆ ಕಳಿಸ್ಕೊಡ್ತೀನಿ. ಮುಂದಿನ ರಿಸಲ್ಟ್ ನಾನು ಹೇಳೋದಿಲ್ಲ, ನೀವೇ ಹೇಳ್ತೀರಾ. ಅಂತಹ ಪರಮಾದ್ಭುತ ಬದಲಾವಣೆ sri chakra ತರಲಿಕ್ಕಿದೆ. ವೀಕ್ಷಕರೇ, ಇದೇ ರೀತಿ ನಾನು ನಿಮ್ಮನೆಗೆ ಬರಬೇಕಾ? ಖಂಡಿತವಾಗಿಯೂ sri chakra ತರಿಸ್ಕೊಳ್ಳಿ.
ಅದರ ಫೋಟೋ ವಿಡಿಯೋವನ್ನು ಇದೇ ನಂಬರಿಗೆ ಕಳಿಸಿ. ಖುದ್ದಾಗಿ ಬಂದು ನಾನು ಉಚಿತವಾಗಿ ನಿಮ್ಮ ಮನೆಯ ವಾಸ್ತುವನ್ನು ನೋಡ್ಕೊಡ್ತೀನಿ. ಹಾಗೆ ನಿಮಗೆ ಈ sri chakra ದಿಂದ ಹೇಗೆ ಗೆಲುವು ಬಂದಿದೆ ಅನ್ನೋದನ್ನ ನಿಮ್ಮ ಜೊತೆಗೆ ಕೂತ್ಕೊಂಡು ಲಕ್ಷಾಂತರ ಕೋಟ್ಯಾಂತರ ಜನರಿಗೆ ನಿಮ್ಮ ಅಭಿಪ್ರಾಯವನ್ನು ಹಂಚ್ಕೊಳ್ಬೋದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಬೆಳಕನ್ನ ಕಂಡಂತಹ sri chakra ದಿಂದ ಗೆಲುವನ್ನ ಕಂಡಂತಹ ವೀಕ್ಷಕರ ಮನೆಯಲ್ಲಿ ನಿಮ್ಮ ಮುಂದೆ ಇರ್ತೀನಿ. ಓಂ ನಮೋ ಭಗವತೆ ವಾಸುದೇವಾಯ.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.